ಪಾಕಿಸ್ತಾನದ ಮೇಲೆ ಯುದ್ಧ ಬೇಡ ಅಂತ ಹೇಳಿದಂತ ಸಿದ್ದರಾಮಯ್ಯನಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭಯೋತ್ಪಾದಕರಿಗೆ ನೆರವು ನೀಡುತ್ತಿರುವ ಸರ್ಕಾರಕ್ಕೆ, ಭಯೋತ್ಪಾದಕರಿಗೆ ರಕ್ಷಣೆ ನೀಡುತ್ತಿರುವಂತಹ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿತ್ತು, ಭಯೋತ್ಪಾದಕರ ಹಾವಳಿ ನಿಂತಿತ್ತು.
ತೊಲಗಲಿ ತೊಲಗಲಿ.
ಪುಲ್ವಾಮಾ ದಾಳಿ ನಂತರ ಜಮ್ಮು ಕಾಶ್ಮೀರಕ್ಕೆ ಭಾರತೀಯರು ಅಷ್ಟೇ ಇಲ್ಲ, ದೇಶ ವಿದೇಶಗಳಿಂದ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಕ್ ಶುರುವಾದ್ರು. ಇದನ್ನ ಸಹಿಸದೇ ಇರತಕ್ಕಂತ ಪಾಕಿಸ್ತಾನಿ ಪ್ರೇರಿತ ಭಯೋತ್ಪಾದಕರು ಅಲ್ಲಿ ಮತ್ತೆ ದಾಳಿ ಮಾಡಿ, ಪಹಲ್ಗಾವಲ್ಲಿ ದಾಳಿ ಮಾಡಿ ಸುಮಾರು ಇಪ್ಪತ್ತಾರು ಜನ ಅವರ ಗುಂಡಿಗೆ ಬಲಿಯಾಗಿದ್ದಾರೆ. ಅದರಲ್ಲಿ ಕರ್ನಾಟಕದ ಭರತ್ ಭೂಷಣ್ ಮತ್ತು ಮಂಜುನಾಥ್ ಇದ್ದಾರೆ. ಅವರ ಕುಟುಂಬದ ಸದಸ್ಯರು ಇವತ್ತು ದುಃಖದ ಮಡುವಿನಲ್ಲಿ ಮುಳುಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಈ ಸಂತ್ರಸ್ತರಿಗೆ ಏನು ಹೇಳಬೇಕು ಅನ್ನೋದು ಗೊತ್ತಿಲ್ಲದೆ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡೋದು ಬೇಡ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟು, ಇವತ್ತು ಆ ಹೇಳಿಕೆ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದ ಎಲ್ಲಾ ಜನರು ಸಂಭ್ರಮಿಸುವ ರೀತಿಯಲ್ಲಿ ಆ ವಾತಾವರಣ ಮೂಡಿ ಬಂದಿದೆ. ಸಿದ್ದರಾಮಯ್ಯ ಅವರು ಯಾವ ಕಾರಣಕ್ಕಾಗಿ ಈ ಹೇಳಿಕೆ ಕೊಟ್ಟರೋ ಗೊತ್ತಿಲ್ಲ. ಅವರ ಹೈಕಮಾಂಡ್ ಇವತ್ತು ರಾಹುಲ್ ಗಾಂಧಿ ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು, ಪ್ರಿಯಾಂಕಾ ಗಾಂಧಿ ಇರ್ಬೋದು, ಅವ್ರ ಮೂರು ಜನ ಕೂಡ ಕೇಂದ್ರ ಸರ್ಕಾರದ ಜೊತೆಗೆ ನಾವು ಕೈ ಜೋಡಿಸ್ತೀವಿ, ಭಯೋತ್ಪಾದಕರನ್ನ ನಿಗ್ರಹ ಮಾಡೋದ್ರಲ್ಲಿ ಕೇಂದ್ರ ಸರ್ಕಾರ ತಗೊಂಡಿರ್ತಕ್ಕಂಥ ನಿರ್ಧಾರಕ್ಕೆ ನಾವೆಲ್ಲ ಬೆಂಬಲ ಮಾಡ್ತೀವಿ ಅಂತ ಹೇಳುವಾಗ, ಇಡೀ ದೇಶ ಒಕ್ಕೊರಲಿನಿಂದ ಭಯೋತ್ಪಾದನೆಗೆ ವಿರುದ್ಧ ನಿಂತಿರುವಾಗ ಪಾಕಿಸ್ತಾನದ ಮೇಲೆ ನಡೀತಾ ಇರ್ತಕ್ಕಂಥ ಆ ಏನು ಕೇಂದ್ರ ಸರ್ಕಾರದ ವಾಗ್ದಾಳಿ ಏನಿದೆ ಅದನ್ನ ಬೆಂಬಲಿಸೋದ್ ಬಿಟ್ಟು ಈ ದಿನ ಸಿದ್ದರಾಮಯ್ಯ ಅವರು ಯಾವ ಕಾರಣಕ್ಕಾಗಿ ಹೇಳಿದಾರೆ ಅಂತ ಗೊತ್ತಿಲ್ಲ, ಆದ್ರೆ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡೋದು ಬೇಡ ಮತ್ತು ಭದ್ರತೆ, ಆಂತರಿಕ ಭದ್ರತೆ ವೈಫಲ್ಯ ಕಂಡಿದೆ ಅಂದ್ರೆ ಕೇಂದ್ರ ಸರ್ಕಾರ ಬಹಳ ಬೇಜವಾಬ್ದಾರಿಯಾಗಿ ನಡ್ಕೊಂಡಿದೆ ಅನ್ನೋ ಹೇಳಿಕೆ ಕೊಡೋದ್ರ ಮೂಲಕ ಪಾಕಿಸ್ತಾನಿ ಭಯೋತ್ಪಾದಕರಿಗೆ ಪರೋಕ್ಷವಾಗಿ ಬೆಂಬಲ ಕೊಡ್ತಕ್ಕಂಥ ಕೆಲಸ ಆಗಿದೆ. ಇದನ್ನ ಖುದ್ದು ಪಾಕಿಸ್ತಾನದವರು ಇವತ್ತು ಸಂಭ್ರಮಾಚರಣೆಯಲ್ಲಿ ಇರುವಂತದ್ದನ್ನ ನಾವು ನೋಡ್ತಾ ಇದ್ದೇವೆ. ಸಿದ್ದರಾಮಯ್ಯ ಅವರು ನಾನು ಆತ ಒಬ್ಬ ಅಂಬೇಡ್ಕರ್ ವಾದಿ ಅಂತ ಹೇಳ್ತಾರೆ, ಗಾಂಧಿವಾದಿ ಅಂತ ಹೇಳ್ತಾರೆ, ಆ ಹಾಗೇನೆ ಸಮಾಜವಾದಿ ಅಂತ ಹೇಳ್ತಾರೆ. ಆದ್ರೆ ಭಾರತಕ್ಕೆ ಭಾರತದ ತಂಟೆಗೆ ಬಂದಿರತಕ್ಕಂತ ಪಾಕಿಸ್ತಾನ ಭಯೋತ್ಪಾದಕರ ಪರ ಈ ರೀತಿ ಹೇಳಿಕೆ ಕೊಟ್ಟಿರುವಂತದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. Republican Party of India Ramdas Athawale ಅವರ ನೇತೃತ್ವದಲ್ಲಿ ದೇಶದ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಈ ಭಯೋತ್ಪಾದಕರ ನರಮೇಧವನ್ನ ನಾವು ತೀವ್ರ ಖಂಡಿಸೋದು ಅಷ್ಟೇ ಅಲ್ಲ, ಆ ಶಾಶ್ವತವಾಗಿ ಜಮ್ಮು ಮತ್ತು ಕಾಶ್ಮೀರ ಇವತ್ತು ಭಾರತದ ಹಿಡಿತದ ಹಿಡಿತದಲ್ಲಿ ನೆಮ್ಮದಿಯಿಂದ ಬಾಳ್ತಕ್ಕಂತ ಒಂದು ಆ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಎಲ್ಲಾ ರೀತಿಯ ಸಹಕಾರ ಮತ್ತು ಆ ಹೋರಾಟ ಮಾಡಬೇಕಾಗತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಸಿದ್ದರಾಮಯ್ಯ ಅವರು ಇಂಥ ಒಂದು ಹೇಳಿಕೆ ಕೊಡೋದ್ರ ಮೂಲಕ ಮುಖ್ಯಮಂತ್ರಿ ಸ್ಥಾನಕ್ಕೆ ಅಗೌರವವಾಗಿ ನಡ್ಕೊಂಡಿದ್ದಾರೆ. ಹೀಗಾಗಿ ಅವ್ರು ರಾಜೀನಾಮೆ ಕೊಡಬೇಕು ತಮ್ಮ ಸ್ಥಾನಕ್ಕೆ ಅಂತೇಳಿ ಈ ಮೂಲಕ ನಾವು
ಎಂ ವೆಂಕಟರಮಣ್ಣವ್ರು ಹೇಳಿದ ರೀತಿಯಲ್ಲಿ ಈ ಸಿದ್ದರಾಮಯ್ಯನಿಗೆ ಸ್ವಲ್ಪ ತಲೆ ಲೂಸ್ ಆಗ್ಬಿಟ್ಟಿದೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ದೇಶ ನಮ್ದು, ರಾಜ್ಯ ನಮ್ದು, ಇಂಥ ವಿಚಾರದಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯದವ್ರ ಮೇಲೇನೆ ಭಯೋತ್ಪಾದಕರು ದಾಳಿ ಮಾಡೋದ ಸಂದರ್ಭ ಕಣ್ಣಲ್ಲಿ ಕಂಡಿದ್ದು ಸಹ ಅಲ್ಲಿ ಯುದ್ಧ ಮಾಡಕ್ಕೆ ಕೇಂದ್ರ ಸರ್ಕಾರ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂತ ಇದೆ. ಕೆಲವು ವಿಶ್ವಸಂಸ್ಥೆಯನ್ನು ಒಪ್ಪಿದೆ, ಯಾಕಂದ್ರೆ ಅವ್ರು ಮಾಡೋ ತಪ್ಪು ಅಂತೇಳಿ. ಅಂತ ಇದ್ರಲ್ಲಿ ಈಯಪ್ಪ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಅದ್ಮೇಲೆ ಯುದ್ಧ ಮಾಡೋದು ಬೇಡ ಅಂತ ಅಂತೇಳಿ ಈ ಯಾಕೆ ಹೇಳಕ್ ಇವ್ರು ಯಾರು? ಯಾಕಂದ್ರೆ ನಮ್ಮ ಅವ್ರು ಭಾರತದವರಲ್ಲ, ಕರ್ನಾಟಕದವರಲ್ಲ, ಸದ್ಯರದ ಯಾರು ನಮ್ಮರಲ್ವಾ? ಇದಕ್ಕೇನು ಸ್ವಲ್ಪ ನಮ್ಮ ಮಾನ ಮರ್ಯಾದನ್ನ ಏನ್ ಹೇಳಿದ್ರೆ ಆಗ್ಬಿಟ್ಟದೆ. ನಿನ್ನೆ ನೋಡಿದ್ರೆ ಪೊಲೀಸ್ ಎಸ್ ಪಿ ನೋಡಕ್ ಹೋಗ್ತಾರೆ ಒಬ್ಬ ವೇದಿಕೆ ಮೇಲೆ, ಸಾರ್ವಜನಿಕ ಮೇಲೆ, ಆದ್ಮೇಲೆ ತ್ರೀ ಫಿಫ್ಟಿ ತ್ರೀ ಸೆಕ್ಷನ್ ಎಲ್ಲ ಎಫ್ ಐ ಆರ್ ಮೇಲೆ ಹಾಕ್ಬೇಕು ಅವ್ರ ಮೇಲೆಲ್ಲ. ಯಾಕಂದ್ರೆ ಇಡೀ ಒಬ್ಬ ಮುಸ್ಲಿಂ ಇವತ್ತು ಜಮೀರ್ ಅಹಮದ್ ಖಾನ್ ಆಗ್ಲಿ ಬೇರೆ ಯಾರಾಗ್ಲಿ ಪಾಕಿಸ್ತಾನದ ವಿರುದ್ಧವಾಗಿ ಮಾತಾ ವಿರುದ್ಧವಾಗಿ ಮಾತಾಡ್ತಾರೆ ಹೊರತು ಈ ನಮ್ಮರ್ಗಾಗಿರೋ ಅನ್ಯಾಯ ಖಂಡಿಸಿ ಯಾರು ಮಾತಾಡ್ತಾ ಇಲ್ಲ. ಅವನು ಹೇಳ್ತಾ ಇಲ್ಲ ಏನು ಯುದ್ಧ ಮಾಡಬೇಡಿ ಅಂತ ಏನು ಹೇಳ್ತಾ ಇಲ್ಲ. ಈ ಸಿದ್ದರಾಮಯ್ಯನ್ಗೆ ಏನ್ ಬೇಕಾಗಿದ್ದು? ಇವೆಲ್ಲ ಮಾಡೋದು ಬಹಳ ಬೇಜಾರಾಗ್ತದೆ. ಇಲ್ಲಿ ನೆಲ್ಸಿರಂತ ನಾವು ಮುಸ್ಲಿಮ್ಸ್ ಅವರು ಹೇಳ್ತಾರೆ ಏನಂತ, ಯುದ್ಧ ಮಾಡ್ಲಿ, ಇವತ್ತು ಲಕ್ಷಾಂತರ ಜನ ಯುದ್ಧ ಮಾಡ್ಲಿ ಅಂತ ಹೇಳ್ತಾರೆ. ಇವತ್ತು ಸೈನಿಕರೇ ಓಡಾಕ್ತವ್ರೆ, ಯಾಕಂದ್ರೆ ಭಾರತದ ಮೇಲೆ ಹೋದ್ರೆ ಇನ್ನ ಇರಲ್ಲ ಅಂತ ಗೊತ್ತಾಗ್ಬಿಟ್ಟದೆ ಅವ್ರಿಗೆ ಆಲ್ರೆಡಿ. ಇಷ್ಟೆಲ್ಲ ಇದ್ರು ಸಹ ಭಯ ಇದ್ರು ಸಹ ಸಿದ್ದರಾಮಯ್ಯನವ್ರು ಈ ಒಂದು ಹೇಳಿಕೆ ಕೊಡೋದು ನಾವು ಖಂಡಿಸ್ತೀವಿ. ಈ ಒಂದು ವಿಚಾರದಲ್ಲಿ ನಾವು ರಾಜೀನಾಮೆ ಕೊಡೋವರೆಗೂ ಹೋರಾಟ ಒಂದು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ. ಈಗಲೇ ಒಂದು ಸರ್ಕಾರ ಗೊಂದಲಗಳಾಗ್ಬಿಟ್ಟದೆ. ಈ ಒಂದು ಹೇಳಿಕೆಗಳನ್ನ ಕೊಡಬಾರ್ದು. ಪೊಲೀಸರು ಹೊಡೆಯಕ್ಕೆ ಹೋಗೋದು, ಒಬ್ಬ I A S officer ಹೊಡೆಯಕ್ಕೆ ಹೋಗೋದು, ಇದೆಲ್ಲ ಕೆಟ್ಟ ನಡವಳಿಕೆಗಳಾಗಿರ್ತದೆ.
ಪಾಪ ಪ್ರಶಾಂತ್ ಏ ಕರಿಯಪ್ಪ ಪ್ರಶಾಂತ್ ಕರಿ
ಭಯೋತ್ಪಾದಕ ಯಾವುದೇ ರೀತಿಯಾದಂತ ಅವ್ರ ಬೆಂಬಲ ಕೊಡಬಾರ್ದು. ಯುದ್ಧ ಮಾಡಿ ಅಂತ ಹೇಳಿ ಮೊದಲು ತಿರ್ಗಾ ತಿರ್ಸ್ಬಿಟ್ಟು ನಾನು ಹಂಗೆ ಹೇಳಿಲ್ಲ ಅಂತ ಹೇಳ್ತಾರೆ, ಅದು ಸುಳ್ಳು.
ಬಾ ಇಲ್ಲಿ, ಅಲ್ಲೇ ಏನ್ ಮಾಡ್ತಾ ಇದೀವಿ ಇಲ್ಲಿ?
ದಯವಿಟ್ಟು ಹೇಳಿದ್ದನ್ನ ಅವ್ರು ಯಾವತ್ತೂ ಒಪ್ಕೊಳ್ಳಲ್ಲ ಅಂತ ಗೊತ್ತಿದೆ.
ಬಾ ಇಲ್ಲಿ ಮಾತಾಡ್ಬಾ, ಏ ಮಾತಾಡ್ಬಾ.
ದಯವಿಟ್ಟು ಈ ಒಂದು ವಿಚಾರಗಳಲ್ಲಿ ನಾವು ಖಂಡಿಸ್ತೀವಿ. ಅವರು ರಾಜೀನಾಮೆ ಕೊಡಬೇಕೆ ಒತ್ತಾಯಿಸಿ ನಾವು ಇವತ್ತು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೀವಿ. ಬಿ ಆರ್ ಮುನಿರಾಜು, ರಾಜ್ಯ.
ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೀವಿ. ಅಣ್ಣ ಯಾವುದೇ ಒಂದು ಹೋರಾಟ ತಗೊಂಡ್ರು ಅದು ಜಯ ಸಿಕ್ಕೇ ಸಿಗುತ್ತೆ. ಇವತ್ತು ಏನು ಒಂದು ಈ ಒಂದು ಸಿದ್ದರಾಮಯ್ಯನವರ ಸರ್ಕಾರ ಒಂದು ಮಾನಗೆಟ್ಟ ಒಂದು ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾಚಿಕೆ ಆಗ್ಬೇಕು ಅವ್ರಿಗೆ. ಯಾವಾಗ್ಲೂ ಅಷ್ಟೇ ನಮ್ಮ ಈ ದೇಶ ದ್ರೋಹದ ಕೆಲಸ ಫಸ್ಟ್ ಮಾಡೋದೇ ಸಿದ್ದ ಸಿದ್ದರಾಮಯ್ಯನವರು. ಇವರಿಂದ ಎಲ್ಲರೂ ಪ್ರೇರಣೆ ಆಗಿ ಇವಾಗ ಜಾತಿ ಭೇದ ಧರ್ಮ ಇಲ್ಲ ಅಂತ ನಾವ್ ಅನ್ಕೊಂತೀವಿ, ಇವರೇ ಅದನ್ನ ವಿಷ ಬೀಜವನ್ನ ಬಿತ್ತುತ್ತಾ ಇದ್ದಾರೆ. ಅವ್ರು ಮಾಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಾಗ್ತಿದೆಯೋ ಗೊತ್ತಿಲ್ಲ, ಬಟ್ ಇಡೀ ಈ ಒಂದು ದೇಶದ ಒಂದು ಒಂದು ಆ ಶಾಂತಿಯನ್ನೇ ಅವರು ಹದಗೆಡಿಸ್ತಾ ಇದಾರೆ ಅಂತ ಈ ಸಮಯದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಪ್ರಶಾಂತ್ ಅನ್ಬಿಟ್ಟು ಸಮಸ್ಯೆ ನಿಂತಲ್ಲ ಇವತ್ತು.